ಅಂದ್ರೆ ನನ್ನ ಪೆನ್ನಲ್ಲಿ ಮಸಿ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಗಿದ್ದು ಇತ್ತೀಚಿನ ವರ್ಷಗಳಲ್ಲಿ. ಇಂದು ಈ neera melana neralu ಕೃತಿಯ ಲೋಕಾರ್ಪಣೆಯ ಸುಮಧುರ ಸಮಯ. ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಒಂದು ವಿಶೇಷತೆ ಇದೆ. ಅದೇನಂದ ಅದೇನಂದ ಅಂದ್ರೆ, ಗುರುರಾಜ್ ಸರ್ ಅವರು ನನ್ನ ಈ neera melana neralu ಕೃತಿಗೆ ಮುನ್ನುಡಿಯನ್ನ ಬರೆದ್ರೆ, ಕಮ್ನಾಡಿಗ ನಾರಾಯಣ್ ಸರ್ ಅವರು ಬೆನ್ನುಡಿಯನ್ನ ಬರೆದಿದ್ದಾರೆ. ಹಾಗೆಯೇ ಈ ಹಿಂದಿನ ಕೃತಿ ಅಂತರ್ಭಾವ ಕವನ ಸಂಕಲನಕ್ಕೆ Sathyesh N Bellur ಸರ್ ಅವರು ಮುನ್ನುಡಿಯನ್ನ ಬರೆದಿದ್ದಾರೆ, ರಾಸು ವೆಂಕಟೇಶ್ ಸರ್ ಅವರು ಬೆನ್ನುಡಿಯನ್ನ ಬರೆದಿದ್ದಾರೆ. ಈ ಎರಡೂ ಕೃತಿಯ ಮುನ್ನುಡಿ ಬೆನ್ನುಡಿ ಬರೆದಿರುವಂತವರು ಇಂದಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಿರೋದು ನನಗೊಂದು ವಿಶೇಷ ಮತ್ತೆ ಸಂತೋಷದ ಸಂಗತಿ. ಇನ್ನು ನನ್ನ ಸಾಹಿತ್ಯ ಪಯಣ ಆರಂಭವಾದದನ್ನ ನಾನು ಈ ಹಿಂದೆ ಕೃತಿ ಲೋಕಾರ್ಪಣೆ ಸಂದರ್ಭದಲ್ಲಿ ಹೇಳಿದ್ದೀನಿ. ಹೇಳಿದ್ದನ್ನೇ ಮತ್ತೆ ಹೇಳ್ತಾ ಹೋದ್ರೆ ಕೇಳೋರಿಗೂ ಬೇಜಾರಾಗತ್ತೆ. ಹಾಗಾಗಿ ಇಂದು ಈ neera melana neralu ಐದನೇ ಕೃತಿಯಾಗಿ ಲೋಕಾರ್ಪಣೆ ಆಗಿದೆ. ನಾನು ಚಿಕ್ಕಂದಿರುವಾಗ ಆರನೇ ಕ್ಲಾಸಲ್ಲಿರುವಾಗಲೇ ಒಂದು ನಾಲ್ಕು ಚುಟುಕುಗಳನ್ನ ಬರೆದೆ, ನಂತರ ಕಾಲೇಜ್ ದಿನಗಳಲ್ಲಿ ಬರೆದೆ, ನಂತರ ಮದುವೆ ಆದ್ಮೇಲೆ ಕೆಲವಷ್ಟು ಬರೆದೆ. ಎಲ್ಲೂ ಕೂಡ ಗುರುರಾಜ್ ಸರ್ ಅವರು ಬೆನ್ನುಡಿಯಲ್ಲಿ ಹೇಳಿದಂತೆ, ಅಂದ್ರೆ ನನ್ನ ಪೆನ್ನಲ್ಲಿ ಮಸಿ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಗಿದ್ದು ಇತ್ತೀಚಿನ ವರ್ಷಗಳಲ್ಲಿ. ಅಂದ್ರೆ ಒಂದು ಏಳೆಂಟು ವರ್ಷಗಳ ಹಿಂದೆ ನನ್ನ ಪೆನ್ನಲ್ಲೂ ಮಸಿ ಇದೆ ಅನ್ನುವಂಥದ್ದು ನನಗೆ ಗೊತ್ತಾಗಿದೆ. ಹೌದು. ಹಾಗಾಗಿ ನನ್ನ ಬರಹದ ಬಗ್ಗೆ ನನಗೆ ವಿಶ್ವಾಸ ಮೂಡಕ್ಕೆ ನಾನು ತುಂಬಾ ಸಮಯ ತಗೋಬಿಟ್ಟೆ. ಒಂದು ಏಳೆಂಟು ವರ್ಷದಿಂದ ಒಂದು ನಾಲ್ಕು ಕೃತಿಯನ್ನ ಮಾಡಿದೆ, ಇದು ಐದನೇ ಕೃತಿ. ಹಾಗೆ ಇನ್ನು ಮುಂದೆ ನನಗೆ ನನ್ನ ಗಮನ ಬೇರೆ ಕಡೆನೇ ಕಾನ್ಸಂಟ್ರೇಟ್ ಆಗ್ತಾ ಇದೆ. ಯಾಕೆಂದ್ರೆ ಒಂದಿನ ಈಗ ಒಂದು ನಾಲ್ಕು ತಿಂಗಳ ಹಿಂದೆ ಇವರು ಕಮ್ನಾಡಿಗ ನಾರಾಯಣ್ ಸರ್ ಹತ್ರ ಮಾತಾಡ್ತಿರೋವಾಗ, ಮಧುರ ಅವರೇ, ನೀವು ಕವಿತೆ, ಗಜಲ್ಲು, ಮುಕ್ತಕ ಇವುಗಳನ್ನೆಲ್ಲ ಚೆನ್ನಾಗಿ ಬರಿತೀರಾ, ಅದನ್ನೆಲ್ಲ ಸೈಡ್ ಮಾಡಿ ಒಂದು ಯಾವ್ದಾದ್ರು ಮಹಾಕಾವ್ಯವನ್ನ ಬರೀರಿ ಅಂತಂದ್ರು. ನಾನು ಇದನ್ನ ಇಲ್ಲಿ ತನಕ ಸೋಷಿಯಲ್ ಮೀಡಿಯಾಗೆ ನಾನು ಹೇಳಿರ್ಲಿಲ್ಲ. ಇವತ್ತು ಈ ಸಂದರ್ಭದಲ್ಲಿ ಹೇಳಕ್ಕೆ ಖುಷಿ ಪಡ್ತೇನೆ. ಅವ್ರು ಹೇಳಿದ್ರು ಮಹಾಕಾವ್ಯವನ್ನು ಬರೀರಿ ಅಂದ್ರು. ಸರ್, ನನ್ನ ಹತ್ರ ಆಗತ್ತಾ ನಾನಾ ಅಂದೆ. ನಿಮ್ಮ ಹತ್ರ ಸಾಧ್ಯ ಇದೆ ಮೇಡಮ್, ಬರೀರಿ, ಖಂಡಿತ ಸಾಧ್ಯ ಇದೆ ಅಂತಂದ್ರು. ಕೊನೆಗೆ ಹುಳ ಬಿಟ್ರು ತಲೆಯಲ್ಲಿ. ಒಂದಿನ ಯೋಚನೆ ಮಾಡಿದೆ, ಎರಡನೇ ದಿನ ನಾನು ಬರಿಬಹುದು ಅಂತ ಅನ್ನಿಸ್ತು.
ಆಮೇಲೆ ಮೂರನೇ ದಿನ ಹೋದೆ, ಭಾರತ ದರ್ಶನಕ್ಕೆ ಹೋದೆ. ಹೋಗಿ ರಾಮಾಯಣ ಮಹಾಕಾವ್ಯವನ್ನ ರೆಫರೆನ್ಸ್ ಆಗಿ ವಾಲ್ಮೀಕಿ ರಾಮಾಯಣವನ್ನ ತಗೊಂಡು ಬಂದೆ. ನಾಲ್ಕನೇ ದಿನದಿಂದ ಗುರುಪೂರ್ಣಿಮೆ ದಿನ ಶುರು ಮಾಡಿದೆ. ಇವತ್ತಿಗೆ ಅದು ಈಗೊಂದು ಹದಿನೈದು ದಿನದ ಹಿಂದೆ ಒಂಬೈನೂರ ತೊಂಬತ್ತೊಂದು ಚೌಪದಿಗೆ ಒಂದು ಬಾಲಕಾಂಡ ಮುಗೀತು, ಅಯೋಧ್ಯ ಕಾಂಡವನ್ನ ಶುರು ಮಾಡಿದೆ. ನಮ್ಮನೆಯವರಿಗೆ ಮನೆ ಕಟ್ಟೋದು ಹೆಂಗೆ, ಯಾವಾಗ ಮುಗಿಸ್ಬೇಕು ಅನ್ನೋ ಚಿಂತೆ, ನನಗೆ ರಾಮಾಯಣವನ್ನ ಯಾವಾಗ ಮುಗಿಸ್ಬೇಕು, ಹೇಗೆ ಮುಗಿಸ್ಬೇಕು ಅನ್ನೋ ಚಿಂತೆ. ಸುಮ್ಮನೆ ಅಂದೆ ತಮಾಷೆಗೆ, ನನಗೂ ಮನೆ ಕಟ್ಟೋ ಚಿಂತೆ ಇದೆ. ಯಾಕೆಂದ್ರೆ ಸ್ಪಷ್ಟಪಡಿಸದೆ ಹೋದ್ರೆ ಈಗ ಪ್ರೋಗ್ರಾಮ್ ಮುಗಿದ್ಮೇಲೆ ನಾ ಪುನಃ ಮನೆಗೆ ಹೋಗ್ಬೇಕು. ಇನ್ನು ಈ ಕವಿತೆಗಳ ಬಗ್ಗೆ, ನನ್ನ ಕೃತಿಯ ಬಗ್ಗೆ ಗುರುರಾಜ್ ಸರ್ ಅವರು ಸಾಕಷ್ಟು ಚೆನ್ನಾಗಿ ಪರಿಚಯ ಮಾಡಿಕೊಟ್ಟಿದ್ದಾರೆ. ಆದರೆ ಒಂದು ವಿಷಯವನ್ನ ಸ್ಪಷ್ಟಪಡಿಸೋಕ್ಕೆ ನಾನು ಹೇಳ್ತೀನಿ, ಯೋಚನೆ ಮಾಡ್ತಿದ್ದೀನಿ. ಯಾಕೆಂದ್ರೆ ನನ್ನ ಕವಿತೆಗಳಲ್ಲಿ ವಿರಹ ಭಾವ ಆಗಲಿ, ಪ್ರೇಮ ಭಾವ ಆಗಲಿ, ಅಥವಾ ನನ್ನ ಕಲಹ, ಅದು ಇದು ಎಲ್ಲ ಭಾವಗಳಲ್ಲಿಯೂ ನಾನು ಕವಿತೆಗಳನ್ನ ಬರೆದಿದ್ದೇನೆ. ಕೆಲವರು ಹೇಳ್ತಾರೆ, ನನ್ನ ಕವಿತೆಗಳನ್ನ ಓದಿದ ಕೂಡಲೇ ಹೇಳ್ತಾರೆ, ಮಧುರ ಅವರೇ ಯಾಕೆ ಏನು ಏನಾಯ್ತು ಇವತ್ತು ಇಷ್ಟೊಂದು ನೋವಿನ ಕವಿತೆ ಬಂದಿದೆ, ಏನೋ ಆಗಿರ್ಬೇಕು, ಏನಾಯ್ತು ಅಂತ ಕಾಲ್ ಮಾಡ್ತಾರೆ, ಇಲ್ಲ ಮೆಸೇಜ್ ಮಾಡ್ತಾರೆ. ಇಲ್ಲ ತುಂಬಾ ಖುಷಿ ಇದ್ದವಾಗ ಏನಾಯ್ತು ಹೇಳ್ಕೊಳ್ಳಿ, ನಾನು ಯೋಚನೆ ಮಾಡ್ತೀನಿ, ನಾವು ಖುಷಿ ಪಡ್ತೀವಿ ಅಂತ ಹೇಳ್ತಾರೆ. ನನ್ನ ವೈಯಕ್ತಿಕ ಬದುಕಿಗೂ ಕವಿತೆಗೂ ಸಂಬಂಧವೇ ಇಲ್ಲ. ಯಾಕೆಂದ್ರೆ ನಾನು ಕವಿತೆಗಳನ್ನ ತುಂಬಾ ಖುಷಿಯಲ್ಲಿದ್ದಾಗ ತುಂಬಾ ನೋವಿನ ಕವಿತೆಗಳನ್ನ ಬರೆದಿದ್ದು ಇದೆ, ತುಂಬಾ ಬೇಜಾರಾದಾಗ ತುಂಬಾ ಖುಷಿ ಆಗುವಂತ ಕವಿತೆಗಳನ್ನು ಬರೆದಿದ್ದು ಇದೆ. ನನಗೆ ಆ ಕ್ಷಣಕ್ಕೆ ಏನ್ ಬರಿಬೇಕು ಅನ್ಸುತ್ತಾ ಅದನ್ನು ಬರ್ಕೊಂಡು ಹೋಗ್ತೀನಿ. ಆದ್ರೆ ನಾನು ಯಾವುದು ಯಾವುದನ್ನೇ ಆಗ್ಲಿ, ನಾನು ಯಾವ ಯಾವ ಕವಿತೆಯನ್ನ ಬರೆಯೋದಾದ್ರೂ ಸಹಿತ ಆ ಕವಿತೆಯ ಒಳಹೊಕ್ಕು ಅಂದ್ರೆ ಆ ಸಂದರ್ಭದಲ್ಲಿ ಸಂದರ್ಭವನ್ನೇ ಸಂದರ್ಭದಲ್ಲಿಯೇ ನಾನಿದ್ದೀನಿ ಅಂತ ಕಲ್ಪಿಸಿಕೊಂಡು, ಅಥವಾ ಪರಕಾಯ ಪ್ರವೇಶ ಅಂತ ಹೇಳ್ಬೋದು, ಆ ರೀತಿಯಲ್ಲಿ ನಾನು ಕವಿತೆಗಳನ್ನ ಬರೆಯೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗಾಗಿ ನನ್ನ ಕವಿತೆಗಳಲ್ಲಿ ಭಾವತೀವ್ರತೆ ಜಾಸ್ತಿ ಇರುತ್ತೆ, ಹೆಚ್ಚಿನ ಕವಿತೆಗಳಲ್ಲಿ ಭಾವತೀವ್ರತೆ ಜಾಸ್ತಿ ಇರುತ್ತೆ. ಆ ಕವಿತೆಗಳನ್ನ ಓದಿ ಇವರೇನೋ ನೋವಿನಲ್ಲಿದ್ದಾರೆ, ಇವರೇನೋ ಖುಷಿಯಲ್ಲಿದ್ದಾರೆ, ಈ ತರ ಯೋಚನೆ ಮಾಡುವಂಥದ್ದು ತಪ್ಪು ಕಲ್ಪನೆ ಅನ್ನುವಂಥದ್ದು ನಂದು ನನ್ನ ಅಭಿಪ್ರಾಯ. ನನಗೆ ಗಜಲ್ಗಳನ್ನ ಬೇರೆ ಎಲ್ಲ ಇರಲಿ, ನಮ್ಮ ತಂದೆನೇ ಬೈತಿದ್ರು ನನಗೆ, ಗಜಲ್ಗಳು ಕೇವಲ ಈ ಪ್ರೇಮ ಕಾವ್ಯಕ್ಕೆ ಸೀಮಿತ ಅನ್ನುವಂಥದ್ದು ಮೊದಲಿತ್ತು. ಈಗೆಲ್ಲ ನಾನಾ ಪ್ರಕಾರಗಳಲ್ಲಿ ಬರಿತಾ ಇದ್ದಾರೆ, ನಾನು ಬರೆದಿದ್ದೀನಿ. ಈ ಪ್ರೇಮ ಕಾವ್ಯಗಳನ್ನ ನಮ್ಮ ತಂದೆ ಕ ಇದರಲ್ಲಿ ಫೇಸ್ಬುಕ್ಗಳಲ್ಲಿ ಓದಿದಾಗ ಹೇಳಿದ್ರು, ನೀನು ಈ ತರ ಎಲ್ಲ ಬರಿತಾ ಇದೀಯಾ, ಯಾರಾದ್ರೂ ನೋಡಿದ್ರೆ ಏನಾದ್ರೂ ಅಂದ್ಕೋತಾರೇನೋ ಅಂತ ಹೇಳೋರು. ಇನ್ನು ವಿರಹದ ಕವಿತೆಗಳನ್ನ ಗಜಲ್ಗಳನ್ನ ಓದಿದಾಗ ಏನೋ ಭಗ್ನ ಆಗಿದೆ ಅಂತ ಅಂದ್ಕೋತಾರೇನೋ, ನೀನು ಈ ತರ ಎಲ್ಲ ಹಾಕ್ಬೇಡ ಅಂತ ಹೇಳ್ತಿದ್ರು. ನಾನಂದೆ, ಅಪ್ಪ ನಾನು ಈ ತರ ಎಲ್ಲ ಯೋಚನೆ ಮಾಡಲ್ಲ, ಯಾಕೆಂದ್ರೆ ನಾನು ಎಲ್ಲಾ ಪ್ರಕಾರಗಳಲ್ಲೂ ಬರೀತೀನಿ. ಹೀಗೆ ನಾನು ಯೋಚನೆ ಮಾಡಿದ್ರೆ ನನಗೆ ಬರೆಯೋಕೆ ಸಾಧ್ಯ ಇಲ್ಲ. ಯಾರು ಏನ್ ಅನ್ಕೋತಾರೆ ನನಗದು ನಾನು ಯೋಚನೆ ಮಾಡಲ್ಲ, ನನಗೆ ಅನ್ಸಿದ್ದನ್ನ ನಾನು ಬರೀತೀನಿ ಅಷ್ಟೇ ಅಂತ ಹೇಳ್ಕೊಂಡು ಬರ್ಕೊಂಡು ಹೋದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅದೊಂದನ್ನು ನಾನು ಸ್ಪಷ್ಟಪಡಿಸ್ತೀನಿ. ನನ್ನ ಕವಿತೆಗಳನ್ನ ಓದಿ ನನ್ನ ಜೀವನಕ್ಕೆ ಯಾರೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ತಿಳ್ಕೋಬೇಡಿ ಅಂತ. ಇನ್ನು ಇವರು ಇನ್ನು ಈ ವೇದಿಕೆಯಲ್ಲಿ ಇರಬೇಕಾಗಿತ್ತು ರಾಸು ಸರ್ ಅವರು, ಆಗ್ಲೇ ನಾನು ಹೇಳಿಲ್ಲ, ಉಪಸ್ಥಿತಿಯಲ್ಲಿ ಇರ್ಬೇಕಿತ್ತು, ಬಟ್ ಜಾಗದ ಅಭಾವ ಅಂತ ಹೊರಗಡೆ ಹೋಗ್ ಕೂತಿದ್ದಾರೆ. ಸರ್ ಬನ್ನಿ ಕುತ್ಕೊಳ್ಳಿ. ರಾಸು ಸರ್ ಸರ್ ಅವರಿಗೂ ಸಹಿತ ಎಲ್ಲ ಜವಾಬ್ದಾರಿಗಳನ್ನು ಹೊತ್ಕೊಂಡು ಈ ಪ್ರೋಗ್ರಾಮ್ ಅನ್ನ ಇಷ್ಟು ಚೆನ್ನಾಗಿ ಮಾಡ್ಕೊಡಕ್ಕೆ ಮೂಲ ಕಾರಣ ರಾಸು ಸರ್ ಅವರು. ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಈ ಟ್ರಾಫಿಕ್ ಜಾಮ್ನಲ್ಲಿ ತಲೆಬಿಸಿ ಮಾಡಿಕೊಂಡು ದೂರ ದೂರದಿಂದ ಬಂದಿ ಬಂದಿರುವಂತ ಸಭಿಕರಿಗೂ ನನ್ನೆಲ್ಲ ಸ್ನೇಹಿತರಿಗೂ ಸಹಿತ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಇನ್ನು ಗುರುರಾಜ್ ಯಾರು ಅತಿಥಿಯಾಗಿ ಗುರುರಾಜ್ ಸರ್ ಅವರಿಗೂ, ಕನ್ನಡಿಗ ನಾರಾಯಣ್ ಸರ್ ಅವರಿಗೂ, Sathyesh N Bellur ಸರ್ ಅವರಿಗೂ, ಉಪಸ್ಥಿತಿಯಲ್ಲಿರುವಂಥ ರಾಸು ವೆಂಕಟೇಶ್ ಅವರಿಗೂ ನಾನು ಆಭಾರಿ, ಕೃತಜ್ಞ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಇನ್ನು ಪ್ರಾರ್ಥನೆಯನ್ನ ಮಾಡಿದಂಥ ಯಾರು, ಶಿವರಂಜಿನಿ, ತೇಜಸ್ವಿನಿ ತೇಜಸ್ವಿನಿ ಅವರಿಗೆ ನನ್ನ ಧನ್ಯವಾದ. ಹಾಗೆ ನಿರೂಪಣೆ ಮಾಡ್ತಾ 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 ಇರುವಂತ ರಂಜಿತಾ ಅವರಿಗೂ ಸಹಿತ ನಾನು ಧನ್ಯವಾದವನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಇನ್ನು ನನ್ನೆಲ್ಲ ಹೆಜ್ಜೆಗಳಿಗೆ ಪ್ರೋತ್ಸಾಹ ಕೊಡ್ತಾ ಸಕ್ಸಸ್ ಆಗೋಕ್ಕೆ ಕಾರಣ ನನ್ನ ಪತಿ ನರಸಿಂಹಮೂರ್ತಿಯವರು, ಅವರಿಗೂ ಸಹಿತ ನಾನು ಧನ್ಯವಾದವನ್ನ.